ಭಾಳ ಇಷ್ಟ ರೀ ನನಗೆ. ಹಾಂ, ಅಷ್ಟು ಗಾಡಿ ಮೇಲೆ ಅಷ್ಟು ಲವ್ ಇಟ್ಟೇನಿ. Love you dear. ಹಾಂ, welcome back to my YouTube channel ರೀ. ನಾನು ನಿಮ್ಮ ಧಾರವಾಡ ಹುಡುಗ. ಇವತ್ತಿನ ಜಾಬ್ ಅಪ್ಡೇಟ್ ಏನಪ್ಪ ಅಂತಂತಂದ್ರೆ, ನಮ್ಮ ಆರ್ ಸಿ ಬಿ ಟೀಮಿನ ಫ್ರಾಂಚೈಸಿ ಒಳಗೆ ಒಂದಾದ ಬಿಗ್ ಬ್ಯಾಸ್ಕೆಟ್ ಅನ್ನೋ ಕಂಪ್ನಿ ಒಳಗೆ ಹೈರಿಂಗ್ ನಡೆಯತೈತಿ. ಯಾವ್ಯಾವ ಪೋಸ್ಟಿಗೆ ಅಂತ ಕೆಲಸ ನೋಡೋಣ ಬರ್ರಿ. ಫೈನಲಿ ಭಾಳ ಮಂದಿ ನನಗೆ ರಿಪ್ಲೈ ಮಾಡಿದ್ರಿ, ಅಣ್ಣ ಬೆಂಗಳೂರು ಒಳಗೆ ಅದೇನಿ, ವಿತ್ ವೆಹಿಕಲ್ನು ಐತ್ ನಂದ, ಇಲ್ಲ ವೆಹಿಕಲ್ ಇಲ್ಲ ಅಂದ್ರೂ ಡೆಲಿವರಿ ಜಾಬ್ ಇದ್ರೆ ಯಾವುದಾದ್ರೂ ಕೂಡ ಏನೋ ಒಂದು ಮ್ಯಾನೇಜ್ಮೆಂಟ್ ಮಾಡಿ ಸ್ವಲ್ಪ ದುಡ್ಡಾದರೂ ಮಾಡ್ಕೊತೀವಿ, ಕೆಲಸ ಮಾಡ್ತೀವಿ ನಿಷ್ಠೆಯಿಂದ ಅಂತ ಅನ್ನೋರಿಗೆ, ನನ್ನ ಡೆಲಿವರಿ ಬಾಯ್ಸ್ ಮಾಡು ಅಣ್ತಮ್ಮರಿಗೆ ಮತ್ತು ಫ್ರೆಂಡ್ಸಿಗೆ ಹೇಳೋದು ಏನಪ್ಪ ಅಂತಂದ್ರೆ, ಇದೊಂದು ಬೆಸ್ಟ್ ಆಪರ್ಚುನಿಟಿ ಐತಿ. ಬಿಗ್ ಬ್ಯಾಸ್ಕೆಟ್ ಕಂಪ್ನಿ ಒಳಗೆ ಡೆಲಿವರಿ ಬಾಯ್ಸ್ ಆಗಿ ನಿಮ್ಮನ್ನ ಕರ್ಕೊಂತಾರ. ಅಂದ್ರೆ ಯಾರಿಗೆ ಇಂಟ್ರೆಸ್ಟ್ ಐತಲ್ಲ ಅವ್ರಿಗೆ ಈ ರೀಲ್ಸ್ ಶೇರ್ ಮಾಡ್ರಿ. ಅವರ ರೆಂಟ್ ಒಳಗೆ ಇ ವಿ ವೆಹಿಕಲ್ ಕೊಡಾಕತ್ತಾರ, ಅಂದ್ರೆ ಬ್ಯಾಟ್ರಿ ಗಾಡಿ ಕೊಡ ಅಂತಾರ. ಅದ್ರೊಳಗೆ ನೀವು ಡೆಲಿವರಿ ಕೆಲಸ ಮಾಡ್ಬೋದು. ದಿನಕ್ಕೆ ಒಂದು ಒಂಬೈನೂರು ರೂಪಾಯಿ ಆದರೂ ನೀವು ಅರ್ನ್ ಮಾಡ್ತೀರಿ ಅವ್ರು ಕೊಡು ವರ್ಕಿಗೆ. ಆಗ್ಲಿಲ್ಲ ಅಂದ್ರೂ ಅವ್ರ ಸೈಡ್ ವರ್ಕ್ ಕೊಟ್ಟಾದ್ರೂ ನಿಮ್ಗೆ ದಿನಕ್ಕೆ ಒಂದು ಒಂಬೈನೂರು ರೂಪಾಯಿ ಅರ್ನ್ ಮಾಡುವಂಗೆ ನಿಮಗೆ ಕೆಲಸ ಕೊಡ್ತಾರ. ಬಿಗ್ ಬ್ಯಾಸ್ಕೆಟ್ ಒಳಗೆ ಕೆಲಸ ತಗೊಂತಾರ, ಮಿಸ್ ಮಾಡಕ್ ಹೋಗ್ಬೇಡ್ರಿ. ನಾನು ಸ್ಕ್ಯಾನರ್ ಹಾಕ್ತೇನೆ, ಅದನ್ನು ನೀವು ಸ್ಕ್ಯಾನ್ ಹೆಂಗಪ್ಪ ಅಂತಂದ್ರೆ ಗೂಗಲ್ ಒಳಗೆ ಹೋಗಿ ಮ್ಯಾಲ ಕ್ಯಾಮ್ರಾ ಪೋಸ್ಟ್ ಅಂತಲ್ಲ, ಅದನ್ನು ಹೊಡೆದು ನೀವು ಆ ಸ್ಕ್ಯಾನರ್ ಮ್ಯಾಲ ಟಚ್ ಮಾಡಿದ್ರಿಪ್ಪ ಅಂತಂದ್ರೆ ಒಂದು ಲಿಂಕ್ ಓಪನ್ ಆಕೈತಿ. ಆ ಲಿಂಕ್ ಓಪನ್ ಮಾಡಿಗಳು ಏನು ಡೀಟೇಲ್ಸ್ ಕೇಳ್ತೈತಲ್ಲ ಅದನ್ನು ಹಾಕಿ ನೀವು ಇದಕ್ಕೆ ರಿಜಿಸ್ಟರ್ ಆಗ್ಬೋದು. ಇದನ್ನು ರಿಜಿಸ್ಟರ್ ಆಗೋ ಪ್ರೊಸೀಜರ್ ಏನೈತಲ್ಲ ಮಿಸ್ ಮಾಡಕ್ ಹೋಗ್ಬೇಡ್ರಿ. ಇನ್ನೊಮ್ಮೆ ಕೇಳ್ಕೊರಿ ಬೇಕಾರೆ ಹಿಂಗೆ ಮಾಡೋದಿರ್ತೈತಿ. ಒಂದು ಈ ಬಿಗ್ ಬ್ಯಾಸ್ಕೆಟ್ ಒಳಗೆ ಡೆಲಿವರಿ ಬಾಯ್ ಆಗಿ ನೀವು ಕೆಲಸ ಮಾಡ್ತೀರಪ್ಪ ಅಂತಂದ್ರೆ ಇನ್ನೊಂದು ಬೆನಿಫಿಟ್ಸ್ ಭಾಳ ಅಂದ್ರೆ ಭಾಳ ಅದಾವ. ಅವ್ರಾಗ ಪ್ರೊವೈಡ್ ಮಾಡಕತ್ತಾರ. ಇ ವಿ ವೆಹಿಕಲ್ನು ಅವರ ರೆಂಟ್ಲಿ ಕೊಡಾಕತ್ತಾರ. ನೀವು ಬರೀ ಜಸ್ಟ್ ಕೆಲಸ ಮಾಡೋದು, ಶ್ರದ್ಧೆಯಿಂದ ನೀಟ್ನೆಸ್ ಆಗಿ ಕೆಲಸ ಮಾಡಿದ್ರಿಪ್ಪ ಅಂತಂದ್ರೆ, ಸ್ವಲ್ಪ ಹಾರ್ಡ್ವರ್ಕ್ ಹಾಕಿ ಹಾಕಿ ಕೆಲಸ ಮಾಡಿದ್ರಿಪ್ಪ ಅಂತಂದ್ರೆ ನಿಮಗೆ ದಿನಕ್ಕೆ ಒಂಬೈನೂರು ರೂಪಾಯಿ ಹಂಡ್ರೆಡ್ ಪರ್ಸೆಂಟ್ ಸಿಕ್ಕೇ ಸಿಗ್ತೈತಿ. ಮತ್ತು ಒಳ್ಳೆ ವೀಕ್ಲಿ ನಿಮಗೆ ಪೇಮೆಂಟ್ ಹಾಕಿರ್ತೈತಿ. ವೀಕ್ಲಿ ಅಂದ್ರೆ ವಾರದ ಆರು ದಿವ್ಸ ಕೆಲಸ ಮಾಡಿದ್ರಿಪ್ಪ ಅಂತಂದ್ರೆ ಸಂಡೇ ನಿಮಗೆ ಪೇ ಎಷ್ಟು ಅರ್ನ್ ಮಾಡಿರ್ತೀರಲ್ಲ ಅಷ್ಟು ಅಮೌಂಟ್ ನಿಮಗೆ ಅಕೌಂಟಿಗೆ ಹಾಕೇ ಬಿಡ್ತಾರೆ ಅವ್ರು. ಮತ್ತು ಯಾವುದೇ E S I P F ಇರೋದಿಲ್ಲ. ಮತ್ತು ನೀವು ಶಾರ್ಟ್ ಟೈಮ್ ಒಳಗೆ ಇದು ಪಾರ್ಟ್ ಟೈಮ್ ಮತ್ತು ಹಿಂಗೆ ಶಾರ್ಟ್ ಟೈಮ್ ಒಳಗೆ ಕೆಲಸ ಹುಡುಕ್ತಿರ್ತಾರಲ್ಲ ಅಂಥವ್ರಿಗೆ ಈ ರೀಲ್ಸ್ ಶೇರ್ ಮಾಡಿರಿ. ಯಾಕಪ್ಪ ಅಂತಂತಂದ್ರೆ ಭಾಳ ಮಂದಿ ರೆಂಟ್ ಕಟ್ಟಕ್ಕೂ ದುಡ್ಡು ಇರೋದಿಲ್ಲ ಬೆಂಗಳೂರೊಳಗೆ, ಫ್ರೆಂಡ್ಸ್ ಫ್ಯಾಮಿಲಿ ಡಿಪೆಂಡ್ ಆಗಿರ್ತಾರೆ. ಇಂಥದ್ದೊಂದು ಅಪರ್ಚುನಿಟಿ ಸಿಕ್ತಂದ್ರೆ ಭಾಳ ಅಂದ್ರೆ ಭಾಳ ಚಲೋ ಆಕೈತಿ. ಸ್ಕ್ಯಾನರ್ ವರ್ಕ್ ಆಗಕತ್ತಿಲ್ಲಪ್ಪ ಅಂತಂತಂದ್ರೆ ನಾನು ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡ್ತೀನಿ. ಅವ್ರಿಗೆ ಕಾಲ್ ಮಾಡಿ ನಿಮ್ಗೆ ಏನಾದರೂ ಡೆಲಿವರಿ ಬಾಯ್ ಕೆಲಸ ಮಾಡ್ಬೇಕನ್ನೋದು ಇಂಟ್ರೆಸ್ಟ್ ಇತ್ತಪ್ಪ ಅಂತಂದ್ರೆ ಹೋಗ್ರಿ. ಮತ್ತು ಸಿಕ್ಸ್ ಡೇಸ್ ಅಂದ್ರೆ ಅದ ಈಗ ಪೇಮೆಂಟ್ ಇದು ನಾನು ಕ್ಲಿಯರ್ ಮಾಡಿದೆ. ದಿನಕ್ಕೆ ಹತ್ತು ತಾಸು ದಿನಕ್ಕೆ ಹತ್ತು ತಾಸು ಲಾಗಿನ್ ಮಾಡೋದು ಇರ್ತೈತಿ. ಆಮೇಲೆ ನಿಮ್ಮ ಫ್ರೀ ಟೈಮ್ ನಿಮ್ಗೆ ಹತ್ತು ತಾಸು ಯಾಕೆ ಮೆನ್ಷನ್ ಮಾಡಿದಾರಪ್ಪ ಅಂತಂದ್ರೆ ನಿಮಗೂ ಲಾಭ ಬೇಕು, ಲಾಭ ಆಗ್ಬೇಕು, ಕಂಪ್ನಿಗೂ ಲಾಭ ಆಗ್ಬೇಕು. ಕಡಿಮೆ ಟೈಮ್ ಒಳಗೆ ಆಗೋದಿಲ್ಲ. ಅದ್ರ ಸಲುವಾಗಿ ವೇಟ್ ಮಾಡಿ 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 ನಿಮ್ಗೆ ಕೊಡ್ತಾರೆ. ಕಂಟಿನ್ಯೂ ಆರ್ಡರ್ ಇರ್ತಾವೆ, ಮಿಸ್ ಮಾಡಕ್ಕೆ ಹೋಗ್ಬೇಡ್ರಿ. ಒಂದು ಬಿಗ್ ಬಾಸ್ಕೆಟ್ ಕಂಪ್ನಿ ಡೆಲಿವರಿ ಪಾರ್ಟ್ನರ್ಸ್ಗಳ್ನ ಆಲ್ ಓವರ್ ಬೆಂಗಳೂರು ಸರ್ವಿಸ್ ಅಂತೂ ಕೊಡಾಕತ್ತಿಲ್ಲ. ಸರ್ವಿಸ್ ಅಂತೂ ಫುಲ್ ಐತಿ, ಆಲ್ ಓವರ್ ಬೆಂಗಳೂರು ಐತಿ. ಬಟ್ ಈ ಒಂದು ಸಪ್ರೇಟ್ ಅಂದ್ರೆ ಈಗ ಇರ್ತಾರೆ ಅವ್ರ, ಏನು ಹೇಳ್ಬೇಕಪ್ಪ ಅಂತಂದ್ರೆ ಇರ್ತಾರ ಅಂತಂದ್ರೆ ಅನ್ಬಾರ್ದು, ರೆಸ್ಪೆಕ್ಟ್. ಅವ್ರದ್ದೊಂದು ಏಜೆನ್ಸಿ ಅಂದ್ರೆ ಈಗ ಹೈರ್ ಮಾಡ್ಕೊಂತಿರ್ತೈತಲ್ರಿ ಆ ಟೀಮ್, ಬಿಗ್ ಬಾಸ್ಕೆಟ್ ಟೀಮ್, ಆ ಟೀಮ್ನವ್ರು ಕೆಲವೊಂದು ಲೊಕೇಶನ್ ಮೆನ್ಷನ್ ಮಾಡಿದಾರೆ. ಅದನ್ನ ನಾನು ಆ ಮೆನ್ಷನ್ ಮಾಡ್ತೀನಿ. ಅಲ್ಲಲ್ಲಲ್ಲಲ್ಲೇ ವರ್ಕ್ ಖಾಲಿ ಅದಾವ, ಅಲ್ಲೇ ನಿಮಗೆ ಕೆಲಸ ಇರ್ತೈತಿ, ಅಷ್ಟ್ರೊಳಗನ ಕೆಲಸ ಇರ್ತೈತಿ. ನಿಮಗೆ ಭಾಳ ಅಂದ್ರೆ ಭಾಳ ಹೆಲ್ಪು ಆಕೈತಿ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿರಿ ನಿಮ್ಮ ಫ್ರೆಂಡ್ಸಿಗೆ, ಹೆಲ್ಪ್ ಆಗಲಿ. ಯಾವುದೇ ಥರದ ಫೇಕ್ ಮತ್ತು ಒಳ್ಳೆ ಸ್ಕ್ಯಾಮ್ ಒಳಗೆ ಸಿಕ್ಕೋಬೇಡ್ರಿ, ಆನ್ಲೈನ್ ಬೆಟ್ಟಿಂಗ್ ಆಡಬೇಡ್ರಿ, ನೆಟ್ವರ್ಕ್ ಮಾರ್ಕೆಟಿಂಗ್ ಅಂತೂ ಮೊದಲು ಆಡಬೇಡ್ರಿ. ನೆಕ್ಸ್ಟ್ ಅಪ್ಡೇಟ್ ನಮ್ದು ಹುಬ್ಳಿ ಧಾರವಾಡದ ಅಪ್ಡೇಟ್ ತೊಗೊಂಬರಕ್ಕೆ ಟ್ರೈ ಮಾಡ್ತೀನಿ. ಗೌರ್ಮೆಂಟ್ ಜಾಬದ್ದು ಏನಾರ ನಾನು ಹೈರಿಂಗ್ ಬಂದು ಅಂದ್ರೆ ನಾನು ಅದನ್ನು ತಿಳಿಸ್ಕೊಡ್ತೀನಿ. ಕರ್ನಾಟಕ ಆಗಲಿ ಸೆಂಟ್ರಲ್ ಗೌರ್ಮೆಂಟ್ ಆಗಲಿ ಗೋತ್ ಜಾಬ್ ಏನಾರ ಬಂದು ಅಂದ್ರೆ, ಅಂದ್ರೆ ಗೌರ್ಮೆಂಟ್ ಜಾಬದ್ದು ಅಪ್ಡೇಟ್ ಬಂದು ಅಂದ್ರೆ ಈ ವಿಡಿಯೋ ಮೂಲಕ ತಿಳಿಸ್ಕೊಡ್ತೀನಿ. ಅಣ್ಣ ವಿಡಿಯೋ ಮಾಡ ನೀನು ಚೆನ್ನಾಗಿ ಆಕಾವ ಅಂತ ಕೇಸ್ ಅನ್ನೋರು ಜೈ ಆರ್ ಸಿ ಬಿ ಅಂತ ಕೇಸ್ ಕಾಮೆಂಟ್ ಮಾಡಿರಿ. ನಾನು ನಿಮ್ಗೆ ನಿಮ್ಮೊಂದಿಗೆ ಸದಾ ಇರ್ತೀನಿ, ನಿಮ್ಗೆ ಹೆಲ್ಪ್ ಮಾಡೋಕೆ ನಾ ಇರ್ತೀನಿ. ಕಾಮೆಂಟ್ ಮಾಡಿದವ್ರಿಗೆ ಪ್ರತಿಯೊಬ್ಬರಿಗೂ ರಿಪ್ಲೈ ಮಾಡ್ತೀನಿ.
ಅಳಿದ.